RCB ಗೆದ್ದಿದ್ರೆ ಇನ್ನೂ ಖುಷಿ ಆಗ್ತಿತ್ತು.
ಇನ್ನೂ ಖುಷಿ ಆಗ್ತಿತ್ತು.
ನಾವು RCBನೇ. ಎಲ್ಲಾರು ಉರ್ಕೊಳ್ಳೋರು ಉರ್ಕೊಳ್ಳಿ,
ಸೋತ್ರು ಗೆದ್ರು RCB.
ಉರ್ಕೊಳ್ಳೋರು ಬರ್ಕಳಿ, ಕೆದರ್ಕೊಳ್ಳೋರು ಕೆದರ್ಕೊಳ್ಳಿ, RCB.
ತುಂಬಾ ಚಾನ್ಸ್ ಇದೆ ಈ ಸತಿ. ಎಲ್ಲ ಪ್ಲೇಯರ್ಸ್ ಎಲ್ಲ ಚೆನ್ನಾಗಿದೆ, ಬ್ಯಾಟ್ಸ್ಮನ್, ಬೌಲ್ಸ್.
ಚೆನ್ನಾಗಿತ್ತು. ಯಾವಾಗಿದ್ಲು RCBನೇ.
RCB.
ಗೆದ್ರು ಸೋತ್ರು RCBನೇ.
ಅಲ್ಲ, ಇದು ಸೋತೋಗ್ಬಿಟ್ರಲ್ಲ, ಏನಂತೀರಾ?
ಏ, ನಮ್ KL Rahul ತಾನೆ.
ಓಕೆ.
ಅದಕ್ಕೋಸ್ಕರ.
ಅಂದ್ರೆ ಮನೆ ಮಗ ಗೆದ್ಕೊಂಡು ಹೋಗಿದ್ದಾರೆ ಅಂತ ಅಥವಾ ಹೇಗೆ?
ಹೌದು, KL Rahul ತಾನೆ ಲಾಸ್ಟ್ ಸಿಕ್ಸ್ ಹೊಡ್ ಗೆದ್ದಿದ್ದು.
ಓಕೆ.
We are happy.
ಅಂದ್ರೆ ಇವಾಗ ಸತತ ಎರಡು ಮ್ಯಾಚ್ ಸೋತೋದ್ರು, ಏನ್ ಹೇಳ್ತೀರಾ?
ಅವ್ರು ಸೋತ್ರು ಗೆದ್ರು ಯಾವಾಗ್ಲೂ RCB, RCB loyal fans.
ಪಿಚಲ್ಲಿ ಸೋತವ್ರೆ, ಬೇಜಾರಾಗ್ತದೆ ಅಂತ ನಮ್ ಟೀಮ್ ಬಿಡ್ಕೊಡಕ್ಕಾಗಲ್ಲ. ಸೋತಿದೀವಿ, ಇನ್ನೂ ಸತ್ತಿಲ್ಲ, ಕಮ್ ಬ್ಯಾಕ್ ಮಾಡ್ತೀವಿ. ಈ ಸಲ ಕಪ್ ನಮ್ದೇ.
Thank you. Match ಬಗ್ಗೆ ಏನ್ ಹೇಳ್ತೀರಾ?
ಸೊ ಇವತ್ತಿನ ಮ್ಯಾಚ್ ಆಕ್ಚುಲಿ ಚೆನ್ನಾಗಿತ್ತು. RCB okay, no problem, disappoint ಆಗಿದೆ. ಬಟ್ ಹೆಮ್ಮೆ ವಿಚಾರ ಏನಂದ್ರೆ KL Rahul ನಮ್ ಕನ್ನಡಿಗ ಇವತ್ತು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ದ, ಆಮೇಲೆ ಡಾಮಿನೇಟ್ ಮಾಡ್ದ, ಆಮೇಲೆ ಎಂಡಿಂಗು ಫಿನಿಶಿಂಗ್ ಟಚ್ ಚೆನ್ನಾಗಿತ್ತು. This is my yard, ಇದು ನನ್ನ ಅಡ್ಡ ಅಂತ ಚೆನ್ನಾಗಿ ಸಿಂಬಲ್ ಕೊಟ್ಟ. ಯಾ, RCB second loss ಆಗಿದೆ ಹೋಮ್ ಗ್ರೌಂಡ್ ಅಲ್ಲಿ, ನೋ ಪ್ರಾಬ್ಲಮ್. ಚೆನ್ನಾಗಿ ಆಡ್ತಾರೆ. ಮೂರ್ ಮ್ಯಾಚ್ ಗೆದ್ದಿದ್ದಾರೆ, ಎರಡು ಸೋತಿದ್ದಾರೆ, ಎರಡು ಹೋಮ್ ಗ್ರೌಂಡ್ ಮಾಡಿಸಿದ್ದಾರೆ. But win or lose, always RCB, RCB forever. Thank you.
Okay, thank you.
Okay ಆಡಿದ್ದಾರೆ. ಸ್ಟಾರ್ಟಿಂಗ್ ಎಕ್ಸ್ಪೆಕ್ಟೇಷನ್ಸ್ ಕೊಟ್ಟರು.
ಓಕೆ.
ಸ್ಟಾರ್ಟಿಂಗ್ ಸಾಲ್ಟ್ ಬಂದು ಚೆನ್ನಾಗಿ ಹೊಡೆದ. ಸ್ಟಾರ್ಟಿಂಗ್ ಸ್ಕೋರ್ ತುಂಬಾ ಚೆನ್ನಾಗಿತ್ತು, ಎಕ್ಸ್ಪೆಕ್ಟೇಷನ್ ಚೆನ್ನಾಗಿತ್ತು. ಆಮೇಲೆ ಫುಲ್ ನೋಡಿರಲ್ಲ ಏನಾಯ್ತು ಅಂತ.
ಅಲ್ಲ, ಎಲ್ಲಿ ಈಗ ಏನಪ್ಪಾ ಅಂದ್ರೆ 2.5 ಅಲ್ಲಿ 50 ರನ್ಸ್ ಇತ್ತು.
ಅದೇ.
ಆಫ್ಟರ್ that ಎಲ್ಲ
ಆಮೇಲೆ ಫಸ್ಟ್ ಎರಡು ಓವರ್ಸ್ ಬೌಲಿಂಗ್ ಸಖತ್ತಾಗಿ ಮಾಡಿದ್ರು. ಆ ಭುವಿ ವಿಕೆಟ್ ತೆಗ್ದ. ಫಸ್ಟ್ ಫೋರ್ ವಿಕೆಟ್ಸ್ ತಿರ್ಗಾ ಸಡನ್ ಆಗಿ ಡ್ರಾಪ್ ಆಯ್ತು. ಆಮೇಲೆ ಆ four wickets partnership, KL Rahul partnership ever lasting. ಅದರಿಂದ ಗೆದ್ದಿದ್ದವರು.
ಅದರಿಂದ ಗೆದ್ದಿದೆ ಅಂತೀರಾ?
ಆ KL Rahul ಪಾರ್ಟ್ನರ್ಶಿಪ್.
ಅಂದ್ರೆ ಈಗ ನೆಕ್ಸ್ಟ್ ಏನ್ ಚೇಂಜ್ ಮಾಡ್ಕೋಬೇಕು ಬೆಂಗಳೂರು? ಯಾಕಂದ್ರೆ ಹೋಮ್ ಗ್ರೌಂಡ್ ಅಲ್ಲಿ ಸೋಲ್ತಿದ್ದಾರೆ ಪದೇ ಪದೇ, ಎರಡನೇ ಮ್ಯಾಚ್ ಸೋಲ್ತಿದ್ದಾರೆ. ಏನ್ ಚೇಂಜ್ ಮಾಡ್ಕೋಬೇಕು ಹೋಮ್ ಗ್ರೌಂಡ್ ಬಂದ್ರೆ, ನೆಕ್ಸ್ಟ್ ಮ್ಯಾಚ್ 18
ಏನ್ ಮಾಡ್ಬೇಕಂದ್ರೆ ಕೊಹ್ಲಿ ಒನ್ ಡೌನ್ ಹೋಗ್ಬೇಕು. ಆಮೇಲೆ ಇದು ಏನ್ ಮಾಡ್ಬೇಕಂದ್ರೆ ಅವರು ಇದು ವಿಕೆಟ್ಸ್ ಇಟ್ಕೋಬೇಕು. ಅಟ್ಲೀಸ್ಟ್ ಪಾಟೀದಾರ್, ಕೊಹ್ಲಿ ಅಂತವ್ರು ಇರ್ಬೇಕು. ಒಂದು ಮಿನಿಮಮ್ 15 ಓವರ್ಸ್, 15 ಓವರ್ಸ್ ವರೆಗೆ ಅವ್ರು ಇರ್ಬೇಕು.
ಓಕೆ, ಹಾಗಾದ್ರೆ ಈ ಸಲ ಕಪ್ ನಮ್ದೇ ಅಂತ ಹಾಗಾದ್ರೆ?
ಇರ್ಬೇಕು. ಚಾನ್ಸ್ ಇದೆ. ಇದೇನ್ ಇಂಪಾರ್ಟೆಂಟ್ ಮ್ಯಾಚ್ ಏನಲ್ಲ, ಲೀಗ್ stage.
Okay, ಇನ್ನೊಂದೇನಪ್ಪ ಅಂದ್ರೆ ಡೆಲ್ಲಿ ಅವ್ರೀಗ ನಾಲ್ಕ್ ಮ್ಯಾಚ್, ಸತತ ನಾಲ್ಕ್ ಮ್ಯಾಚ್ ವಿನ್ ಆಗಿದ್ದಾರೆ. ಅವರು ಕೂಡ ಕಪ್ ಗೆದ್ದಿಲ್ಲ. ಈ ಸರಿ ಏನಾದ್ರು ಅವರ ಏನಾದ್ರು ಹೊಡಿತಾರ ಅಂತ?
ಡೆಲ್ಲಿ ಟೀಮ್ ಸ್ಟ್ರಾಂಗ್ ಇದೆ. KL Rahul ಇದ್ದಾನೆ, ಚಾನ್ಸ್ ಇದೆ. ಬಟ್ ಗೊತ್ತಿಲ್ಲ, it's too early, it's very early to say ಅಂತ.
Thank you.
Thank you, welcome.
ಇವತ್ತಿನ ಮ್ಯಾಚ್ ಹೇಗಿತ್ತು?
कन्नड़ा नहीं आता।
ಕನ್ನಡ नहीं आता?
No.
आज का मैच कैसा था?
बहुत बढ़िया था। मेरे को बिल्कुल रिग्रेट नहीं है। मेरे को पता था कि RCB अपना होम ग्राउंड में ऐसे ही खेलता है, तो we hope for the best, that's it.
नहीं, अभी क्या हो गया, बेंगलोर में आके दो मैच हार गया।
हाँ।
वो दूसरा जगह में आके जीत गया।
भैया, वो पता था कि वो अपना जगह में आके ऐसे ही खेलता है RCB। RCB बाहर जाके तो होता है, that is fine.
Okay.
We accept it. ಈ ಸಲ ಕಪ್ ನಮ್ದೆ, that's it. ಈ ಸಲ ಕಪ್ ನಮ್ದೆ.
Thank you. ಹೇಗಿದ್ದೀರಾ ಮತ್ತೆ?
ಸರ್, ನಾವು ಸೂಪರ್ ಆಗಿರ್ತೀವಿ. ಯಾಕಂದ್ರೆ ಯಾರ ಫ್ಯಾನ್ ಹೇಳಿ?
ಯಾರ್ ಫ್ಯಾನ್?
Rahul fan.
Rahul fan.
ಹಾ.
ಓಕೆ.
ನಾವ್ ಹೇಳೋದೇನಂದ್ರೆ, ಎಲ್ಲಿ ಸೋಲಿ ಸರ್, ಗೆಲ್ಲಿ. ಈ ಸತಿ ಬಿಟ್ರಲ್ಲ ರಾಹುಲ್ನ RCB ಅವರು, ಬೇಜಾರಾಗುತ್ತೆ.
ಖುಷಿನೇ, ಚೆನ್ನಾಗಿರ್ಲಿ.
ಓಕೆ.
ಬಟ್ ಏನಂತಂದ್ರೆ RCB management ಸರಿ ಇಲ್ಲ ಸರ್, ಚೇಂಜ್ ಮಾಡ್ಬೇಕು ರಾಹುಲ್.
ಅಲ್ಲ, ಈಗ ನೀವು ರಾಹುಲ್ ಫ್ಯಾನ್ ಅಲ್ವಾ? ಈಗ ರಾಹುಲ್ ಈ ವರ್ಷ DC ಅಲ್ಲಿ ಇದ್ರೆ DC fan ಅಥವಾ ಹೇಗೆ?
ಸರ್, ನಾಳೆ RCB ಬರ್ಲಿ, ನಾಳೆ RCB fan.
ಅಂದ್ರೆ ಈಗ ರಾಹುಲ್ ಬೇರೆ ಟೀಮ್ಗೆ ಹೋದ್ರೆ ಮತ್ತೆ ಆ ಟೀಮ್ ನ ಸಪೋರ್ಟ್ ಮಾಡ್ತೀರಾ?
ಕರ್ನಾಟಕ.
ಓಕೆ.
ಕರ್ನಾಟಕ, ಬೆಂಗಳೂರು, ಕರ್ನಾಟಕ ಸಪೋರ್ಟ್ ಮಾಡ್ತೀವಿ, ಕನ್ನಡಿಗೆ ಸಪೋರ್ಟ್ ಮಾಡ್ತೀವಿ, ಡೆಲ್ಲಿಗಲ್ಲ.
ಡೆಲ್ಲಿಗಲ್ಲ.
ಹಾ, ಮ್ಯಾಚ್ ಡೆಲ್ಲಿ ವಿನ್ ಇರ್ಬೋದು, ಬಟ್ ಕರ್ನಾಟಕ ಹೊಡೆದಿರೋದು ಸರ್.
ಓಕೆ, ಈಗ ಅದೇ ನಾನು ಹೇಳ್ತಿರೋದು, ಮ್ಯಾಚ್ ಗೆ ಸಪೋರ್ಟ್ ಮಾಡ್ತೀರಲ್ವಾ? KL Rahul ಯಾವ ಮ್ಯಾಚ್ ಯಾವ ಟೀಮ್ಗೆ ಹೋದ್ರು ಆ ಟೀಮ್ ಸಪೋರ್ಟ್ ಮಾಡ್ತೀರಾ ಹೇಗೆ?
ಆ ಟೀಮ್ಗೆ ಸರ್.
ಆ ಟೀಮ್ಗೆ?
ಹೌದು.
ಓಕೆ.
ಸರ್, ಕನ್ನಡ ಸರ್, ಕನ್ನಡ ಹುಡುಗ ಎಲ್ಲೋ ಆ ಟೀಮ್ ಸಪೋರ್ಟ್ ಮಾಡೋದು, ಯಾಕೆಂದ್ರೆ ಕನ್ನಡಿಗ.
ಚೆನ್ನಾಗಿತ್ತು ಮ್ಯಾಚ್.
ಚೆನ್ನಾಗಿತ್ತಾ? ಸೋತೋದ್ರಲ್ಲ, ಬೇಜಾರಾಯ್ತಾ ಹೇಗೆ?
ಬೇಜಾರಿದೆ, ಅದೇ ರಾಹುಲ್ ಆಡಿದಲ್ಲ, ಚೆನ್ನಾಗಿ.
ರಾಹುಲ್ ಚೆನ್ನಾಗಿ ಆಡಿತಾ ಇದ್ದೀರಾ?
ನಮ್ಮ ಕನ್ನಡಿಗ ರಾಹುಲ್.
ಓಕೆ.
ನಮ್ಮ ಹುಡುಗ ನಮ್ಮ ಮನೇಲಿ ಬಂದ್ಬಿಟ್ಟು ಟೀಮ್ ನಮ್ಮ ಪರವಾಗಿ ನಮ್ಮ ವಿರುದ್ಧ ಗೆದ್ದಿದ್ದಾರೆ. ನಮ್ಗೆ ಅದಕ್ಕೇನ್ ಬೇಜಾರಿಲ್ಲ. ಆ 17 ವರ್ಷದಿಂದನೇ ಕಾದಿದ್ದೀವಿ. ಈ ಒಂದ್ ಗೆಲುವು ಅವರಿಗೆ ಸಿಗ್ಬೇಕು ಅಂತ ಅವ್ರ ಹಣೆ ಬರದಲ್ಲ ಬರ್ದಿದೆ, ಸಿಕ್ಕಿದೆ ಅಷ್ಟೇ. ಒಳ್ಳೆ ಆಟ ಆಡಿದಾನೆ ನಮ್ಮ ಕನ್ನಡಿಗ, ನಮ್ಮ ಮನೆ ಹುಡುಗ.
ಬನ್ನಿ.
ಬ್ಯಾಟಿಂಗ್ ಆಡಿದ್ದು ತುಂಬಾ ಖುಷಿ ಇದೆ. ಏನೇ ಆಗ್ಲಿ RCB forever sir. RCB ಅನ್ನೋದೊಂದು ಬ್ರ್ಯಾಂಡ್. RCB ನ ಹೇಟ್ ಮಾಡೋರು ದೊಡ್ಡ ಫೀಲ್ ಮಾಡ್ಕೊಂಡ್ಬಿಡಿ.
RCB cup ಇಟ್ಕೊಳ್ಳಿ, ನಮಗೆ ಆರೆಂಜ್ ಕ್ಯಾಪ್ ಕೊಡಿ KL ರಾಹುಲ್ಗೆ, ಸಾಕು, ಇನ್ನೇನು ಬೇಡ. RCB cup ಹೊಡಿಲಿ, ಹೊಡಿಲಿ.
ಸೀಸನ್ 18 ಈ ಸಲ RCB cup ಗೆದ್ದೇ ಗೆಲ್ತಾರೆ.
RCBಗೆ ಜೈ.
ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಮ್ಯಾಚ್ ಆಕ್ಚುಲಿ ನಮ್ಗೆ RCB ಗೆಲ್ಬೇಕಿತ್ತು. ಆದ್ರೆ ನಾವು KL Rahul ಹೊಡೆದ್ವಿ, ನಮ್ಮ ಕರ್ನಾಟಕದ ಹುಡುಗನೇ, ತುಂಬಾ ಖುಷಿಯಾಗಿದೆ. RCB ಗೆಲ್ಬೇಕಿತ್ತು ಆಕ್ಚುಲಿ DC ವಿರುದ್ಧ ಇವತ್ತು.
ಓಕೆ.
ಲಾಸ್ಟ್ ನೋಡೋಣ, ನೆಕ್ಸ್ಟ್ ಮ್ಯಾಚ್ ಪಂಜಾಬ್ ವಿರುದ್ಧ ಒಳ್ಳೆ ಹೋಪ್ ಇಟ್ಕೊಂಡಿದೀವಿ, ಗೆಲ್ಬೋದು.
ಗೆಲ್ಬೋದು ಅಂತೀರಾ? ಅಲ್ಲ, ಈಗ ಲೈಕ್ ಏನಪ್ಪಾ ಅಂತಂದ್ರೆ ಬೆಂಗಳೂರಿಗೆ ಬಂದು ಬಂದು ಸೋಲ್ತಿದ್ದಾರೆ, ಬೇರೆ ಕಡೆಗೆ ವಿನ್ ಹಾಕೊಂಡ್ ಬರ್ತಿದ್ದಾರೆ. ಏನ್ ಹೇಳ್ತೀರಾ? ಏನಾದ್ರು ಮಾಟ ಮಂತ್ರ ಮಾಡ್ಸಿದ್ರ ಅಂತೀರಾ ಬೆಂಗಳೂರಿಗೆ ಅಥವಾ ಹೇಗೆ?
ಆಕ್ಚುಲಿ ಅವ್ರಿಗೆ ಹೋಮ್ ಪಿಚ್ ಅಲ್ಲಿ ಸ್ವಲ್ಪ ಭಯ ಇದೆ ಅನ್ಸುತ್ತೆ. ಯಾವಾಗ ಯಾಕೆ ಹೊಡಿತಾ ಇಲ್ಲ ಸ್ಕೋರ್ ಅಂತ ಗೊತ್ತಾಗ್ತಿಲ್ಲ. 200+ ಬರ್ತಿದೆ ಎಲ್ಲ ಕಡೆ, ಬಟ್ ಬೆಂಗಳೂರಲ್ಲಿ ಯಾಕೆ ಬರ್ತಾ ಇಲ್ಲ ಗೊತ್ತಿಲ್ಲ.
ಬರ್ತಾ ಇಲ್ಲ ಅಂದ್ರ ನೀವೇನ್ ಹೇಳ್ತೀರಾ?
ನಮ್ದೇನು ಇಲ್ಲ ಸರ್.
ಹೇಳಿ.
ಸಲ ಕಪ್ಪು ನಮ್ದೆ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ. ಈಗ 2.5, ಒಂದ್ ನಿಮಿಷ ಇರಿ. ಈಗ 2 ಪಾಯಿಂಟ್ ಒಂದ್ ನಿಮಿಷ, 2.5 ಓವರ್ ಅಲ್ಲಿ 50 ರನ್ ಮಾಡಿದ್ರಲ್ವಾ?
ಗೊತ್ತಿಲ್ಲ ನನ್ಗೆ ಗುರು. 50 ರನ್ ಮಾಡಿದೆ.
ಆಮೇಲೆ ಯಾಕೆ ರನ್ ಆಗ್ಲಿಲ್ಲ? ಎಲ್ಲ ವಿಕೆಟ್ ಹೋಗ್ಬಿಟ್ರಲ್ಲ, ಏನ್ ಕಾರಣ?
ಸಾಲ್ಟ್ ಔಟ್ ಆಗಿಬಿಟ್ಟಿದ್ದೆ ಗಾದ ದಾನ್ಗೆ. ಸಾಲ್ಟ್ ರನ್ ಔಟ್ ಆಗ್ಬಿಟ್ಟೆ.
ಸಾಲ್ಟ್ ಇದ್ರೆ ಮಾತ್ರ.
ಪಕ್ಕಾ 250, ಪಕ್ಕಾ 250.
250.
ಓಕೆ.
ಪಡಿಕಲ್ ಮೊನ್ನೆ ಗ್ಯಾಜ್ ಆಡಿದೆ, 8 ball 1 run. Very worst batting today.
Thank you. ಹೇಳಿ.
Salt ಇದ್ದಿದ್ರೆ 250, 280.
250. Sir, ಹೇಳಿ, ಇವತ್ತಿನ ಮ್ಯಾಚ್ ಸೋತೋದ್ರೆ ಏನ್ ಹೇಳ್ತೀರಾ?
ಸಾಲ್ಟ್ ಆಟ ಆಟ ಆಡಿದಾಗ ಸ್ಕೋರ್ ಕಮ್ಮಿ ಆಗಿಲ್ಲ, ಸ್ಕೋರ್ ಕರೆಕ್ಟ್ ಆಗಿತ್ತು. ಇವರು ಪಡಿಕಲ್ನ ಚೇಂಜ್ ಮಾಡಿ ಆ ಜಾಗಕ್ಕೆ ಟೀಮ್ ಲಿವಿಂಗ್ಸ್ಟನ್ ಇಲ್ಲ ಅಂದ್ರೆ ಟಿಮ್ ಡೇವಿಡ್ ನ ಮುಂದಕ್ಕೆ ತರಬೇಕು. ಕಂಟಿನ್ಯೂಸ್ ಸ್ಕೋರ್ ಇರ್ತದೆ, ಯಾಕೆಂದ್ರೆ ಪವರ್ ಪ್ಲೇ ಇರ್ತದೆ 6 ಓವರ್ಗೆ. ಅದನ್ನ ಕಂಟಿನ್ಯೂಸ್ ಸ್ಕೋರ್ ಆದಾಗ ಇನ್ನು ಬ್ಯಾಟ್ಸ್ಮನ್ ಗೆ ಚಾನ್ಸ್ ಸಿಗ್ತದೆ. ಪಡಿಕಲ್ ಏನಿದ್ರು ಸ್ಲೋ ಆಡೋರೆ, ಹಿಂದ್ಗಡೆ ವಿಕೆಟ್ ನ ಕವರ್ ಮಾಡ್ಕೊಂಡು ಈಸಿಯಾಗಿ ಆಡ್ಬೋದು. RCB continuous score ಮಾಡ್ಬೋದು, ಇದು ಪ್ರೆಷರ್ ಬರ್ತದೆ ಅಪೋಸಿಟ್ ಟೀಮಿಗೆ. ಈ ತರ ಕಂಟಿನ್ಯೂಸ್ ಪಡಿಕಲ್ ಫೇಲ್ ಆಗ್ತಾ ಇರೋದ್ರಿಂದ ಇದು ಕಾರಣ ಆಗ್ತದೆ.
ಅಂತೀರಾ? Thank you. ನಿಮ್ಗೆ?
But always RCB.
RCB. Thank you.
ಇವತ್ತು ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಇವತ್ತು ಮ್ಯಾಚಿನ ಬಗ್ಗೆ ನಮಗೆ ಫಸ್ಟ್ 3 ಓವರ್ ಒಳ್ಳೆ ಸ್ಕೋರ್ ನೋಡಿದ್ರೆ ಫಸ್ಟ್ 850 ನಮ್ಮದೇ ಆಗಿತ್ತು. ಆದ್ರೆ ನಾವು ಅವ್ರು ಹೊಡೆಯೋ ಸ್ಕೋರ್ ನೋಡಿದ್ರೆ 250 ಆಗ್ತದೆ ಅನ್ಕೊಂಡ್ವಿ. ಬಟ್ ಅವ್ರು ರನ್ಔಟ್ ಆದ್ರು ಸಾಲ್ಟು, ಆಮೇಲೆ ಕೊಹ್ಲಿ ಹೋದ್ರು ವಿಕೆಟು, ಅದರಿಂದ ಫುಲ್ ಸ್ಲೋ ಡೌನ್ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ಟಿಮ್ ಡೇವಿಡು ಸ್ವಲ್ಪ ಮಟ್ಟಿಗೆ ಸ್ಕೋರ್ ಬಂತು. ಆದರೆ ಇವತ್ತು ರಾಹುಲ್ ತುಂಬ ಅದ್ಭುತವಾದ ಬ್ಯಾಟಿಂಗ್ ನಮ್ಮ ಕನ್ನಡ ಹುಡುಗ. ಬಟ್ ನಮ್ಮ ಕನ್ನಡದ ಆಡಿದಂತ ಹೆಮ್ಮೆ ಇದೆ. ಬಟ್ RCB ಸೋದ್ರಿಂದ ಬೇಜಾರು ಆಗಿದೆ. ನಮ್ಮ ಫೇವ್ರೇಟ್ ಹೀರೋ ನಮ್ಮ ವಿರಾಟ್ ಕೊಹ್ಲಿ ನೋಡಿದ್ದಾಯ್ತು. ಬಟ್ ಮ್ಯಾಚ್ ಸೋತ್ರು ಪರವಾಗಿಲ್ಲ, ನೆಕ್ಸ್ಟ್ ಟೈಮ್.
ನೆಕ್ಸ್ಟ್ ಟೈಮ್ ಅಂತೀರಾ? ಈಗ ಏನಪ್ಪಾ ಅಂತಂದ್ರೆ ಈಗ DC ಅವರು ಕೂಡ ಒಂದು ವಿನ್ ಆಗಿಲ್ಲ. ಈ ಸರಿ ಏನಾದ್ರೂ ಅವ್ರಿಗೂ ವಿನ್ ಆಗೋ ಚಾನ್ಸಸ್ ಇದೆ ಅಂತೀರಾ ಹೇಗೆ? ಯಾಕಂದ್ರೆ ಸತತವಾಗಿ ನಾಲ್ಕನೇ ಮ್ಯಾಚ್ ಗೆದ್ದಿದ್ದಾರೆ DC ಅವರು ಇವತ್ತು.
ಎಷ್ಟು ಮ್ಯಾಚ್ ಗೆದ್ರು ಕೂಡ ಲಾಸ್ಟ್ ಫೈನಲ್ ಗೆಲ್ಲೋರಿಗೆ ಕಪ್ ಬರೋದು.
ಹೌದು.
ನೀವು ಸತತ 17 ಮ್ಯಾಚ್ ಗೆದ್ದು ಲಾಸ್ಟ್ ಅಲ್ಲಿ ಒಂದ್ ಮ್ಯಾಚ್ ಅಲ್ಲಿ ಫೈನಲ್ ಸೋತ್ರು ಹೋಯ್ತು. ಈಗ SRH ಎಲ್ಲ ಮ್ಯಾಚ್ ಗೆದ್ರು ಲಾಸ್ಟ್ ಫೈನಲ್ ಹೋಗ್ಬಿಟ್ರು. ಅದ ಈ ಸಲ ಬಂದು ಬೆಂಗಳೂರಿಗೆ ಚಾನ್ಸ್ ಇದೆ RCBಗೆ ಗೆಲ್ಲಕ್ಕೆ. ನೋಡೋಣ, ಈ ಸಲ ಕಪ್ ನಮ್ದೇ.
ಈ ಸರಿ ಕಪ್ ನಮ್ದೇ ಅಂತೀರಾ?
ನಮ್ದೇ ಅಂತ ಪಕ್ಕ 100%.
Thank you sir. ಹೇಳಿ, ಡೆಲ್ಲಿಯಾ?
Definitely Delhi.
Okay, ಹೇಳಿ, ನಿಮಗೆ ಡೆಲ್ಲಿಯಲ್ಲಿ ನಿಮ್ಮ ಫೇವರೇಟ್ ಯಾರು?
ಡೆಫಿನೆಟ್ಲಿ ನಮ್ KL Rahul.
Okay, KL Rahul. Like ಅಂದ್ರೆ ಈಗ KL Rahul ಈ ವರ್ಷ ಬಂದಿದ್ದು ಡೆಲ್ಲಿಗೆ.
ಹೌದು.
ಅಂದ್ರೆ ಈ ವರ್ಷದಿಂದ ಫ್ಯಾನ್ ಅಥವಾ ಹೇಗೆ ನೀವು ಅವ್ರಿಗೆ?
ನಾವು ಪ್ರತಿ ಆಕ್ಚುಲಿ ನಮ್ಮ ಕರ್ನಾಟಕದವ್ರು ಅವ್ರು KL Rahul. ಈ ವರ್ಷ ಅಲ್ಲ, ಅವ್ರು ಯಾವಾಗಿಂದ ಕ್ರಿಕೆಟ್ದಾಗ ಅದಾರ ಅವಾಗಿಂದಲೇ KL Rahul ನಮ್ ಫ್ಯಾನೇ.
KL Rahul fan ಅಂತ ಡೆಲ್ಲಿಗೆ ಶಿಫ್ಟ್ ಆಗಿದ್ದೀರಾ?
ಹಂಗೇನಿಲ್ಲ, ನಾವು JSW job ಮಾಡ್ತೇವೆ. ಸೊ ನಾವು ಆ ಕಂಪ್ನಿಗೆ ಡೆಫಿನೆಟ್ಲಿ ಅದಕ್ಕೆ ಸಪೋರ್ಟ್ ಮಾಡ್ಲೇಬೇಕು. ಸೊ ನಾವು ಮೊದಲಿಂದ ಸಪೋರ್ಟ್ ಮಾಡ್ತಿದ್ವಿ. ಡೆಫಿನೆಟ್ಲಿ ಇಲ್ಲಿ ತೋರಣಗಳಿಂದ ಬಳ್ಳಾರಿಯಿಂದ ಇಲ್ಲಿ ತನಕ ಬಂದಿದ್ವಿ ನಾವು. ಸೊ ಇಲ್ಲಿ ಬಂದು ಈ ನಮ್ಮ RCB audience ಅಲ್ಲಿ ಗೆದ್ದು ಇವತ್ತು ನಾವು ಮನೆಗೆ ಹೋಗ್ತಾ ಇದ್ದೇವೆ. ಬಹಳ ಸಂತೋಷ ಆಗಿದೆ ನಮ್ಗೆ. ಸೊ ಡೆಫಿನೆಟ್ಲಿ ಬರೋ ಇಲ್ಲಿ ಪ್ರತಿ ಸಲ ಕಪ್ ಅಂತ ನಮ್ದು, ಈ ಸಲ ಕಪ್ಪು ನಮ್ದು ಡೆಲ್ಲಿ ಕ್ಯಾಪಿಟಲ್ಸ್ಗೆ.
ನಿಮ್ದಾ?
Yes.
Thank you.
Okay, thank you sir.
Thank you.
Jai Jai RCB.
ಅಷ್ಟೇನಾ?
ಜೈ ಜೈ.
ಅಲ್ಲ, ಏನಕ್ಕೆ ಸೋಲ್ತಿದ್ದಾರೆ ಅಂತೀರಾ?
ಇಲ್ಲ, ಇದು ಜೈ RCB sir.
ಅಷ್ಟೇ?
ಏ RCB ಯಾವತ್ತಿರು RCB sir. ನೀವು ಸರ್?
ನಮ್ದು RCB.
ಈ ಸಲ ಕಪ್ ನಮ್ದೇ. ಸೋತ್ರು ಗೆದ್ರು RCBನೇ.
ಇವಾಗ ಸೋತಾದ್ರಲ್ಲ, ಏನ್ ಹೇಳ್ತೀರಾ?
ಸೋತ್ರು ಗೆದ್ರು RCBನೇ. ಒಂದ್ ಟೈಮ್ ಬಿಟ್ಕೊಡ್ತೀವಿ ಬಿಡಿ, ಅಷ್ಟೊಂದೆಲ್ಲ ಗೆದ್ದಿದೀವಿ ತಾನೇ, ನೋಡೋಣ ಬಿಡಿ.
ಅಲ್ಲ, ಅಂದ್ರೆ ಬೆಂಗಳೂರಲ್ಲಿ ಬಂದ್ ಗೆಲ್ತಾ ಇಲ್ಲಲ್ಲ, ಏನ್ ಹೇಳ್ತೀರಾ ಅದಕ್ಕೆ?
ಮನೆಗೆ ಹೊಡಿತಿದೀವಲ್ವಾ?
ಮನೆಗೆ
ಅಲ್ಲ, ಎಲ್ಲಾನು ಅಲ್ಲಿಗೆ ಹೋಗ್ಬಿಟ್ಟು ಹೊಡಿತೀನಿ ಅಂತಂದ್ರೆ ಬೆಂಗಳೂರು ಫ್ಯಾನ್ಸ್ ಖುಷಿ ಪಡ್ಸೋದು ಯಾವಾಗ ಇಲ್ಲಿ?
ನಾವು ಹಂಗೆ ಖುಷಿ ಆಗ್ತೀವಿ ನಾವು.
ಖುಷಿ ಆಗ್ತೀವಿ ಸಾಕು. ಸೋತ್ರು ಗೆದ್ರು RCB. ಗೆದ್ವಿ RCB ಅಂದ್ರೆ ಚೆನ್ನೈ ಮೇಲೆ.
ಹಂಗಾದ್ರೆ ನೆಕ್ಸ್ಟ್ ಮತ್ತೆ ಇನ್ನೊಂದು ಅಲ್ಲಿಗೆ ಹೋಗ್ಬಿಟ್ಟು ನೆಕ್ಸ್ಟ್ ಗೆಲ್ಕೊಂಡ್ ಬರ್ತೀರಾ ಅಂತೀರಾ?
100%.
100%, 200%.
Thank you bro. ಏನ್ ಹೇಳ್ತೀರಾ, ಇವತ್ತಿನ RCB match ಸೋತು ಯಾವ ಸಾಂಗ್ ನೆನಪಾಗುತ್ತೆ ಇವತ್ತು ಮ್ಯಾಚಿನ?
DC KL Rahul.
ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತಾರೆ. ಬಟ್ ಏನೇ ಆಗ್ಲಿ ಈ ಸಲ ಕಪ್ ನಮ್ದೇನೆ. RCB ಅವರು ಇವತ್ತು ಏನ್ ಸೋತಿದ್ದಾರೆ, ನಮ್ KL Rahul ಅವ್ರು ಏನ್ ಸೆಲೆಬ್ರೇಷನ್ ಮಾಡಿದ್ದಾರೆ, ಅದನ್ನ ಪಕ್ಕಾ ನಮ್ಮ ಬಾಸ್ ಏನಿದ್ದಾರೆ ವಿರಾಟ್ ಕೊಹ್ಲಿ ಅವರು, ಅವ್ರ ಗ್ರೌಂಡ್ ಹೋಗಿ ಪಕ್ಕಾ ತೋರಿಸ್ತಾರೆ. ಒಂದಕ್ಕೊಂದು ಸೇರ್ಸ್ಕೊಡ್ತಾರೆ, ಪೈಸಕ್ ಪೈಸಾ ಅಂತಾರೆ ಗೊತ್ತಲ್ವಾ, ಕೊಟ್ಟೇ ಕೊಡ್ತಾರೆ. ಜೈ RCB. ಈ ಸಲ ಕಪ್ ನಮ್ದೇ.
Thank you sir. ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ? ಯಾಕಂದ್ರೆ ನೀವು ಬಿಗ್ ಫ್ಯಾನ್ ಅಂತ ಗೊತ್ತು ನಮ್ಗೆ ಆಲ್ರೆಡಿ RCB RCB ಮೇಲೆ ಅಷ್ಟೊಂದು ನಿಮಗೆ ಅಭಿಮಾನ ಇದೆ, ಏನ್ ಹೇಳ್ತೀರಾ ಅಂತ?
ಇಲ್ಲ, ಸ್ವಲ್ಪ ಬೇಜಾರಾಯ್ತು. ಯಾಕಂದ್ರೆ ಸ್ಟಾರ್ಟಿಂಗ್ ನೀವು ಸ್ಟಾರ್ಟ್ ಮಾಡಿದ್ರು, ಅದೇ ಫಾರ್ಮ್ ಏನಾದ್ರು ಇವ್ರು ಕಂಟಿನ್ಯೂ ಮಾಡಿದ್ರೆ ಇವತ್ತು 100% RCB ಗೆಲ್ತಾ ಇತ್ತು. ಬಟ್ ಸ್ವಲ್ಪ ಪ್ರೆಷರ್ ಬಿಲ್ಡ್ ಆಯ್ತು. ಫಿಲ್ ಸಾಲ್ಟ್ ಔಟ್ ಆದ ತಕ್ಷಣ ಇವ್ರ ಪ್ರೆಷರ್ನ ಹ್ಯಾಂಡಲ್ ಮಾಡಕ್ ಆಗಿಲ್ಲ. ಸೊ ಹಂಗಾಗಿ ರನ್ ರೇಟ್ ಕಡಿಮೆ ಆಗಿದೆ. ಏನ್ ಸ್ಟಾರ್ಟ್ ಇವ್ರು ಮಾಡಿದ್ರು ಅದನ್ನೇನಾದ್ರೂ ಕಂಟಿನ್ಯೂ ಮಾಡಿದ್ರೆ ಇವತ್ತು ಅವ್ರು ಒಳ್ಳೆ ರನ್ ರೇಟ್ ನ ಇದು ಮಾಡಿಬಿಟ್ಟು ಅವ್ರಿಗೆ ಪ್ರೆಷರ್ ಹಾಕ್ತಾ ಇದ್ರು, RCB ಗೆಲ್ತಾ ಇತ್ತು. ಬಟ್ ಸ್ಟಾರ್ಟಿಂಗ್ ಅಲ್ಲಿ ಎರಡ್ ಮೂರು ವಿಕೆಟ್ ಹೋದ್, ವಿರಾಟ್ ಕೊಹ್ಲಿ ಹೋದ್ರು, ಫಿಲ್ ಸಾಲ್ಟ್ ಹೋದ್ರು. ಸೊ ದೇವದತ್ ಪಡಿಕಲ್ ಇವತ್ತು ಆಡ್ಲಿಲ್ಲ. ಸೊ ಅದು ಸ್ವಲ್ಪ ಏನಾದ್ರು ಆಡಿದ ಪ್ರೆಷರ್ ಹ್ಯಾಂಡಲ್ ಮಾಡಿದ್ರೆ ಇವತ್ತು RCB ಗೆಲ್ತಾ ಇತ್ತು. ಬಟ್ ಪರವಾಗಿನಿಲ್ಲ, but we hope for the best.
ಅಲ್ಲ, ಏನಪ್ಪಾ ಅಂದ್ರೆ ಬೆಂಗಳೂರಿಗೆ ಬಂದ್ಬಿಟ್ಟು ಸೋಲ್ತಿದ್ದಾರೆ, ಬೇರೆ ಕಡೆ ವಿನ್ ಆಗ್ತಿದ್ದಾರೆ.
ಅದು ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ ನಮ್ಗೆ ಆಕ್ಚುಲಿ. ಬೇರೆ ಎಲ್ಲಾ ಗ್ರೌಂಡ್ ಅಲ್ಲಿ ಗೆಲ್ತಾ ಇದಾರೆ, ಬಟ್ ಅವ್ರು ಹೋಮ್ ಗ್ರೌಂಡ್ ಅಲ್ಲಿ ಬಂದ್ರೆ ಸೋಲ್ತಾ ಇದಾರೆ. ಇಷ್ಟೊಂದು ಕ್ರೇಜ್ ಇರೋದು, ಇಷ್ಟೊಂದು ಫ್ಯಾನ್ ಫಾಲೋವಿಂಗ್ ಇರೋದು RCBಗೆ, ಬಟ್ ಇಲ್ಲಿ ಬಂದೇ ಗೆಲ್ತಾ ಇದಾರೆ. ಅದೇನ್ ಗೊತ್ತಿಲ್ಲ, ಏನ್ ಮಾಯ ಮಾಟ ಮಾಡ್ಬೇಕು ಏನ್ ಮಾಡ್ಬೇಕೋ ಗೊತ್ತಿಲ್ಲ. But no problem, but we hope for the best. But RCB ನಂತೂ ಬಿಟ್ಕೊಡೋ ಮಾತೇ ಇಲ್ಲ. ಸೋತಿದೆ ಅಂತ ಅಂದ್ಬಿಟ್ಟು ನಾವು ಬಿಡೋದೇ ಇಲ್ಲ. ಡೇ ಬೈ ಡೇ ನಮ್ ಕ್ರೇಜ್ ಜಾಸ್ತಿನೇ ಆಗ್ತಾ ಹೋಗುತ್ತೆ. Will hope for the best. ಇನ್ನೂ ನಮ್ಗೆ ಚಾನ್ಸಸ್ ಇದೆ, RCB final ಹೋಗೇ ಹೋಗುತ್ತೆ ಅನ್ನೋ ಒಂದು ಭರವಸೆ ನಮ್ಗಿದೆ. ಸೊ ಈ ಸಲ ಕಪ್ ನಮ್ದೇ, ಜೈ RCB.
ಇಡೀ ವರ್ಲ್ಡ್ ಹೇಳುತ್ತೆ RCB best ಅಂತ. ಆದ್ರೂ ಕೂಡ ಸ್ವಲ್ಪ ಜನ ಹೇಟರ್ಸ್ ಇದಾರಲ್ಲ, ಅವ್ರಿಗೆ?
ಹೇಟರ್ಸ್ ಇದಾರೆ ಸರ್. ಯಾರಿಗೆ ಅಭಿಮಾನಿಗಳು ಜಾಸ್ತಿ ಇರ್ತಾರೆ ಅವ್ರಿಗೆ ಹೇಟರ್ಸ್ ಇದ್ದೇ ಇರ್ತಾರೆ. ಸೊ ಹೇಟರ್ಸ್ ನಾವು ತಲೆ ಕೆಡ್ಸ್ಕೊಬಾರ್ದು, ಅವ್ರು ಇರ್ಬೇಕು ಆಕ್ಚುಲಿ. ಅವ್ರು ನಮ್ ಸುತ್ತಮುತ್ತ ನಮ್ ಹೇಟರ್ಸ್ ಇದ್ರೇನೆ ನಾವು ಚೆನ್ನಾಗಿ ಪರ್ಫಾರ್ಮ್ ಮಾಡಕ್ ಆಗತ್ತೆ. ಸೊ ಹಂಗಾಗ್ಬಿಟ್ಟು ಹೇಟರ್ಸ್ ಇರ್ಬೇಕು ಅಕ್ಕಪಕ್ಕದಲ್ಲಿ. ಸೊ ಏನೇ ಆಗ್ಲಿ, will support RCB.
Thank you. RCB team ಬಗ್ಗೆ ಏನ್ ಹೇಳ್ತೀರಾ?
ಬ್ರೋ, RCB ಅಂದ್ರೆ ನಮ್ಮ ಉಸಿರು. ಕನ್ನಡ ಕಾವೇರಿ ಹೆಂಗೆ, ನಮ್ಮ RCB ಹಂಗೆ. ಉಸಿರಿರೋವರೆಗೂ ನಮ್ಮ RCBನ ನಾವು ಬಿಡಲ್ಲ. 60 ಸಲ ಅಲ್ಲ, ಎಷ್ಟ್ ಸಲ ಸೋತ್ರು RCBನೇ. 18ನೇ ವರ್ಷ RCB number 18. ಈ ಸಲ ಕಪ್ ನಮ್ದೆ. ಯಾರ್ ಬಂದ್ರು ಬಿಟ್ರು RCB ಗೆದ್ದೇ ಗೆಲ್ಲುತ್ತೆ. ಗೆದ್ರು ಅಷ್ಟೇ, ಸೋತ್ರು ಅಷ್ಟೇ, ಗೆಲ್ಲಲೇಬೇಕು. ಒಳ್ಳೆತನ ಅನ್ನೋದು ಇದೆಯಲ್ಲ, ಆ ತರ RCB ಒಂದೇ ಸಲ ಆದ್ರೆ ಕಪ್ ಗೆದ್ದೇ ಗೆಲ್ಲುತ್ತೆ. ಗೆಲ್ಲದೆ ಇದ್ರು ನಾವು ಕನ್ನಡಿಗರು, ಯಾರು ಇರದೇ ಇದ್ರು ನಾವು ಕನ್ನಡಿಗರು ಎಲ್ಲರನ್ನು ಬೆಳೆಸ್ತೀವಿ. ಅದೇ ತರ ಈ ಸಲ ಕಪ್ ನಮ್ದೆ.
ನಮ್ದೇ.
ನಮ್ದೇ ಬ್ರೋ.
ಓಕೆ, ಈಗ ಏನಪ್ಪಾ ಅಂದ್ರೆ ಇಡೀ ದೇಶನೇ ಮಾತಾಡುತ್ತೆ RCB ಬಗ್ಗೆ, RCB ಅಂದ್ರೆ ಗ್ರೇಟ್ ಅಂತ. ಆದ್ರೂ ಸ್ವಲ್ಪ ಜನ ಹೇಟರ್ಸ್ ಇರ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಾ?
ಬ್ರೋ, ಈ ಪುಗ್ಗ ಊದೋರು, ವಡಾಪಾವ್ ಮಾರೋರು ಆಲ್ರೆಡಿ ಕೆಳಗಡೆ ಅವ್ರೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ನಾವು. ನಮ್ಮ RCB ಏನ್ ಗೊತ್ತಾ? ಈ RCB ಒಂದು ರಾಜ್ಯದಲ್ಲಿ ನಮ್ಮ ರಾಜ ಇದ್ದಾನೆ, ಯಾರು? ವಿರಾಟ್ ಕೊಹ್ಲಿ. ಆ ರಾಜನಿಗೆ ಒಂದೇ ಒಂದಿದೆ, ಏನು? ಕಪ್ ಗೆಲ್ಬೇಕನ್ನೋದು. ಆ ಕಪ್ಪನ್ನ ಈ ಸರಿ ಗೆದ್ದೆ ಗೆಲ್ತೀವಿ ಬ್ರೋ. ನಾವ್ ಗೆಲ್ದೇ ಇದ್ರು ನಮ್ ರಾಜನ್ನ ಕಿರೀಟ ಇಟ್ಕೊಂಡ್ ಮೆರೆಸ್ತೀವಿ ಬ್ರೋ ನಾವು. ಇನ್ನೇನು, ಈ ಕಿರೀಟ ಇಟ್ಕೊಂಡು ಏನ್ ಮಾಡ್ತಾರೆ? ಗೆದ್ಬಿಟ್ಟು ಕಿರೀಟ ಇಲ್ದಿರ ರಾಜನ್ ಮೆರೆಸ್ತೀವಿ ನಾವು, ತಲೆ ಕೆಡ್ಸ್ಕೊಳ್ಳೋದಿಲ್ಲ. RCB RCBನೇ. ಈ ನನ್ನ ಮಕ್ಕಳು ಯಾವನ್ ಬಂದ್ರು ನಮ್ಮ RCB ಸೋಲ್ಸಕ್ ಆಗಲ್ಲ. ಸೋತ್ರು ಗೆದ್ರು ಬ್ರೋ, ನಾವ್ ಇದು ತಲೆ ಮೇಲೆ ಇಟ್ಕೊಳ್ಳಲ್ಲ ಬ್ರೋ, ಮನ್ಸಲ್ಲಿ ಇಟ್ಕೊಂಡೆ ಓಡಾಡ್ತೀವಿ. RCB ಅಂದ್ರೆ ಈ ಸಲ ಕಪ್ ನಮ್ದೇ ಅಷ್ಟೇ.
ಓಕೆ, ಈಗ ಅದೇ ಏನಪ್ಪಾ ಹೇಳೋದಂದ್ರೆ ಐದೈದು ಕಪ್ ಇದೆ ನಮ್ಮ ಹತ್ರ, ನಿಮ್ಮ ಹತ್ರ ಏನ್ ಕಪ್ ಏನಿದೆ ಅಂತ ಕೇಳ್ತಾರಲ್ಲ, ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೊ ಐದೈದು ಕಪ್ ನಿಮ್ಮ ಹತ್ರ ಇದೆ, ಆದ್ರೆ ಜನರ ಮನ್ಸಲ್ಲಿ ಆಗಿದೆ ಟೀಮ್. ಕಪ್ಪಲ್ಲಿರೋ ಯಾವ್ದು ಲಾಸ್ಟ್ ಟೈಮ್ KKR ಗೆಲ್ತು ಬ್ರೋ, ಯಾರ ಮನ್ಸಲ್ಲಿದೆ?
ಆದ್ರೂ ಕಪ್ KKR ಗೆಲ್ತು. ಕಪ್ ಯಾರ ಮನ್ಸಲ್ಲಿಲ್ಲ. ಟೀಮ್ RCB ಎಲ್ಲರ ಮನ್ಸಲ್ಲಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ RCB ಅಂತಾರೆ. ಅದು ಇಂಪಾರ್ಟೆಂಟು. ಕಪ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಎಲ್ಲರ ಮನ್ಸಲ್ಲಿ ಇರೋದು ಇಂಪಾರ್ಟೆಂಟ್ ಬ್ರೋ.
ಯಾಕಂದ್ರೆ ಈ ಸರಿ ಕಪ್ ನಮ್ದೇ ಅಂತೀರಾ?
ಈ ಸಲ ಕಪ್ ನಮ್ದೇ, ಎಲ್ಲಾ ಸಲ ಕಪ್ ನಮ್ದೇ. ಈ ಸರಿ ಚೆನ್ನಾಗಿದೆ ಟೀಮು. ಒಳ್ಳೆ ವಿಕೆಟ್ ಕೀಪರ್ ಜಿತೇಶ್ ಶರ್ಮಾ ಅವರೇ, ಮತ್ತೆ ಬೌಲಿಂಗ್ ಅಲ್ಲಿ ಜೋಶ್ ಹೇಜಲ್ವುಡ್, ಭುವನೇಶ್ವರ್ ಒಳ್ಳೆ ಅವರೇ, ಕೃಣಾಲ್ ಪಾಂಡ್ಯ ಒಳ್ಳೆ ಪಿಕ್, ಒಳ್ಳೆ ಇದೆ ಟೀಮ್, ಒಳ್ಳೆ ಇದೆ ಬ್ರೋ. ಚೆನ್ನಾಗಿ ಆಡ್ತಾವ್ರೆ. ಮತ್ತೆ ನಾವು ಬ್ಯಾಕಪ್ ಮಾಡ್ಬೇಕು ಬ್ರೋ. ಸೋಲು ಗೆಲುವು ಇರೋದು ಲಾಂಗ್ ಟೂರ್ನಮೆಂಟ್ ಇದೇನ್ ಚಿಕ್ಕ ಟೂರ್ನಮೆಂಟ್ ಅಲ್ಲ. ಕೊನೆವರೆಗೂ ಇದೆ ಟೂರ್ನಮೆಂಟ್. ಗೆದ್ದೇ ಗೆಲ್ತಾರೆ, ಎಲ್ಲಿ ಹೋಗಲ್ಲ, ಗೆದ್ದೇ ಗೆಲ್ತಾರೆ. RCB support ಮಾಡೋಣ. ನಮ್ಮ RCB ರೀ, ಕಾವೇರಿನ ಒಂದ್ ಹನಿ ನೀರ್ ವಾಟರ್ ಕೊಡಕ್ಕೆ ಅಷ್ಟು ಗುದ್ದಾಡ್ತೀವ. ಇದನ್ನ ನೀನ್ RCB ನಮ್ಮದ್ರಿ, ನಾವು ಬಿಡ್ತೀವಿ RCBನ? ಸಾಧ್ಯನೇ ಇಲ್ಲ. ಈ ಪುಗ್ಗ ಮಾರೋರು, ವಡಪಾವ್ ಮಾರೋರು ಹೋಗ್ತಾರೆ, ಒದರ್ತಾನೆ ಇರ್ತಾರೆ, ತಲೆ ಕೆಡ್ಸ್ಬೇಡ. ನಮ್ಮ RCB, ನಾವ್ RCBನೇ. ಎಲ್ಲಾರು ಉರ್ಕೊಳ್ಳೋರು ಉರ್ಕೊಳ್ಳಿ, ಬರ್ಕೊಳ್ಳೋರು ಬರ್ಕೊಳ್ಳಿ, ಕೆದರ್ಕೊಳ್ಳೋರು ಕೆದರ್ಕೊಳ್ಳಿ. RCB ನಮ್ದೇ.
Thank you, thank you.
ಈ ಸಲ ಕಪ್ ನಮ್ದೇ.
ಸರ್, ಹೇಳಿ ಇವತ್ತಿನ ಮ್ಯಾಚಿನ ಬಗ್ಗೆ.
ಫಸ್ಟ್ ಮೂರು ಓವರ್ ನಮ್ ಕಡೆನೇ ಇತ್ತು ಮ್ಯಾಚ್. ಆಮೇಲೆ ಅವ್ರ ಕಡೆ ಹೋಯ್ತು, ನಮ್ ಕಡೆ ಹೋಯ್ತು, ಗೊತ್ತಾಗ್ಲಿಲ್ಲ.
ಅಲ್ಲ, 2.5 ಓವರ್ ಅಲ್ಲಿ 50 ರನ್ ಮಾಡಿದ್ರು. ಆಫ್ಟರ್ that ನೋಡಿದ್ರೆ ಎಲ್ಲ ಫುಲ್ ವಿಕೆಟ್ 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 ಎಲ್ಲ ಗಾನ್ ಆಯ್ತು. ಎಲ್ಲಿ ಮಿಸ್ ಆಗ್ತಿದೆ ಅಂತೀರಾ?
ಸ್ವಲ್ಪ ಪಿಚ್ ಸ್ಲೋ ಇತ್ತು. ಆಮೇಲೆ ಡ್ಯೂ ಬಂತು ಇವತ್ತು. ಸೊ ಬ್ಯಾಟ್ಸ್ಮನ್ ಈಸಿ ಆಯ್ತು. ನಮ್ಮೂರು ಹುಡುಗ ಹೊಡೆದಿರೋದು ಖುಷಿನೇ. ಬೇರೆಯವ್ರು ಗೆದ್ದಿಲ್ಲ, ಬಟ್ ನಮ್ಮ ಟೀಮ್ ನಾವು ಬಿಟ್ಕೊಡ್ಬಾರ್ದಾನೆ.
ಅಲ್ಲ, ಅದ್ ಹೆಂಗೆ ಅದು? ಬೇರೆ ಕಡೆ ಹೋಗ್ಬಿಟ್ಟು ವಿನ್ ಹಾಕೊಂಡ್ ಬರ್ತಾರೆ, ನಮ್ಮ ಬೆಂಗಳೂರಲ್ಲಿ ಬಂದ್ಬಿಟ್ಟು ವಿನ್ ಆಗಲ್ಲ. ಅದಕ್ಕೆ ಏನ್ ಹೇಳ್ತೀರಾ?
ನಾವು ಬೇರೆಯವ್ರ ಮನೆಗೆ ಹೋಗ್ಬಿಟ್ಟು ಹೊಡೆಯೋದು ಜಾಸ್ತಿ, ಬಟ್ ನಮ್ಮ ಮನೇಲಿ ಏನ್ ಮಾಡ್ತೀರಾ? ಸೋತ್ರೆ ಏನು ಮಾಡಕ್ ಬರಲ್ಲ.
ಅಂದ್ರೆ ನಮ್ಮವ್ರು ಸೋತ್ರ ಗೆದ್ರು ಜೈ RCB ಅಂತಾರೆ ಅನ್ಕೊಂಡು ಲೀನಿಯನ್ಸ್ ತಗೊಂಡಿದಾರ ಅಂತೀರಾ?
Over the ಆ ತರ ಏನೂ ಇಲ್ಲ. ಪ್ರಯತ್ನ, ಅವರು ಪ್ರಯತ್ನ ಪಟ್ಟಿದ್ದಾರೆ. ಒಳ್ಳೆ bowling up to 15th over. Next ಒಂದೆರಡು ಓವರ್ ಸ್ವಲ್ಪ ನಮಗೆ ಅನ್ಕೊಂಡಂಗೆ ಗೇಮ್ ಪ್ಲಾನ್ ಆಗ್ಲಿಲ್ಲ. Will come back. Tournament ನಮಗೆ ಚೆನ್ನಾಗಿ ನಡೀತಾ ಇದೆ. ಮೂರ್ ಮ್ಯಾಚ್ ಗೆದ್ದಿದ್ದೀವಿ. ಒಳ್ಳೆ ಬ್ಯಾಟಿಂಗ್, ಒಳ್ಳೆ ಬೌಲಿಂಗ್ ಇದೆ. ನೋಡೋಣ. Will wish good, ಗೆಲ್ತಾರೆ ಟೀಮ್.
ಮ್ಯಾಮ್, ನೀವೇನ್ ಹೇಳ್ತೀರಾ?
ಏನಿಲ್ಲ ಸರ್, ಅವ್ರ ಕೈಲಾದ ಪ್ರಯತ್ನ ಅವ್ರು ಮಾಡಿದ್ರು. ಸೊ it's just sports ಅಲ್ಲ, ಏನು ಮಾಡಕ್ಕಾಗಲ್ಲ. ಗೆಲುವು ಸೋಲು ಕಾಮನ್. ಸೊ ಇವಾಗ ಗೆದ್ದಿರೋದು KL Rahul ಚೆನ್ನಾಗಿ ಆಡಿದ್ದಾರೆ ಇವತ್ತು. We are happy ಅಷ್ಟೇ.
ಅಂದ್ರೆ ಈಗ ಸತತವಾಗಿ ನಾಲ್ಕು ಮ್ಯಾಚ್ ಗೆದ್ದಿದ್ದಾರೆ DC ಅವರು. ಅವ್ರಿಗೂ ಒಂದು ಅವಕಾಶ ತುಂಬಾ ಇದೆ, ಯಾಕಂದ್ರೆ ಅವರು ಕೂಡ ಇಲ್ಲಿವರೆಗೂ ಕಪ್ ಗೆದ್ದಿಲ್ಲ DC ಅವರು. ಈ ಸರಿ ಅವ್ರು ಗೆಲ್ಬೋದು ಅಂತೀರಾ ಅಥವಾ ಹೇಗೆ?
ಇಲ್ಲ ಸರ್, RCB ತುಂಬಾ ಚಾನ್ಸ್ ಇದೆ ಈ ಸತಿ. ಎಲ್ಲ ಪ್ಲೇಯರ್ಸ್ ಎಲ್ಲ ಚೆನ್ನಾಗಿದೆ, ಬ್ಯಾಟ್ಸ್ಮನ್, ಬೌಲರ್ಸ್ ಎಲ್ಲ ಚೆನ್ನಾಗಿದ್ದಾರೆ. ಸೊ ಏನ್ ಮಾಡಕ್ಕಾಗಲ್ಲ, ಗೆಲ್ತಾರೆ ನಮ್ಮ RCB.
ಗೆಲ್ತಾರೆ ಅಂತೀರಾ?
ಚಾನ್ಸಸ್ ಇದೆ ಹಾ.
Thank you ಅಮ್ಮ. ನೀವೇನ್ ಹೇಳ್ತೀರಾ? ಫಸ್ಟ್ ಟೈಮ್ ಬಂದಿದ್ದಾ?
ಹೌದು, ಫಸ್ಟ್ ಟೈಮ್.
ಓಕೆ, ಖುಷಿ ಆಯ್ತಾ?
ಖುಷಿ ಆಯ್ತು. RCB ಗೆದ್ದಿದ್ರೆ ಇನ್ನೂ ಖುಷಿ ಆಗ್ತಿತ್ತು.
ಇನ್ನೂ ಖುಷಿ ಆಗ್ತಿತ್ತು ಅಂತೀರಾ? ಓಕೆ ಸರ್, ನೀವೇನ್ ಹೇಳ್ತೀರಾ?
RCB ಚಲೋ ಆಗ್ತಿತ್ತು.
ಓಕೆ.
ಸೋತಾರ ಒಟ್ಟು.